Welcome back to my channel. ಇವತ್ತು ನಾವು ಕ್ಯಾರೆಟ್ ಹಲ್ವಾ ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಅರ್ಧ ಕೆಜಿ ಕ್ಯಾರೆಟ್ನ ತುರ್ಕೊಂಡಿಕ್ಕೊಂಡಿದ್ದೀವಿ. ಬನ್ನಿ, ಇವಾಗ ಮಾಡೋದನ್ನ ತೋರಿಸ್ತೀವಿ. ಮೊದಲು ಒಂದು ತುಪ್ಪ ಹಾಕೊಬೇಕು ಬಾಣಲಿಗೆ, ಒಂದು ಸ್ಪೂನಷ್ಟು. ನೋಡಿ, ಮೊದಲು ಒಂದು ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ಹಾಕೊಬೇಕು. ಒಂದು ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಬೇಕು, ತುಪ್ಪದಲ್ಲೇ ಫ್ರೈ ಆಗಬೇಕು. ನೋಡಿ, ಇವಾಗ ಈ ಥರ ಆಗಿದೆ. ಇವಾಗ ಇದಕ್ಕೆ ತುರ್ಕೊಂಡಿದ್ವಲ್ಲ ಆ ಕ್ಯಾರೆಟ್ನ ಆ್ಯಡ್ ಮಾಡ್ಕೊಬೇಕು. ನೋಡಿ, ಒಂದು ಸ್ವಲ್ಪ ತುಪ್ಪದಲ್ಲೇ ಫ್ರೈ ಮಾಡ್ಕೊಬೇಕು. ನೋಡಿ, ಒಂದು ಸ್ವಲ್ಪ ಹಾಲು ಹಾಕೊಬೇಕು, 1/4 ಲೀಟ್ರಷ್ಟು. ನೋಡಿ, ಒಂದು 10 ನಿಮಿಷ ಇದು ಬೇಯಬೇಕು. ಇವಾಗ ಕ್ಯಾರೆಟ್ ಎಲ್ಲ ನೋಡಿ ಈ ರೀತಿ ಡ್ರೈ ಆಗಿದೆ. ಇವಾಗ ಇದಕ್ಕೆ ಸಕ್ಕರೆ ಆಡ್ ಮಾಡ್ಕೊಬೇಕು. ನೋಡಿ, ಇಷ್ಟು ಸಕ್ಕರೆ ತಗೊಂಡಿದ್ದೀವಿ, ಆ್ಯಡ್ ಮಾಡ್ಬೇಕು ಇವಾಗ ಇದಕ್ಕೆ. ಏಲಕ್ಕಿ ಪೌಡ್ರನ್ನು ಆ್ಯಡ್ ಮಾಡ್ಕೊಬೇಕು. ನೋಡಿ, ಇವಾಗ ಈ ರೀತಿ ಆಗಿದೆ. ನೋಡಿ, ಈ ಥರ ನೀರೆಲ್ಲ ಡ್ರೈ ಆಗಬೇಕು. ನೋಡಿ, ನೀರೆಲ್ಲ ಡ್ರೈ ಆಗಿದೆ. ನೋಡಿ, ಈಗ ಎಲ್ಲ ಡ್ರೈ ಆಗಿದೆ ಇವಾಗ ಇದು. ನೋಡಿ, ರುಚಿಕರವಾದ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ ಸವಿಯಲು. Thank you for watching this video. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.